Sir, 2 ವರ್ಷದಿಂದನೂ ಮಾಡ್ತಾ ಇದ್ದೀವಿ. ಶಿವಸೇನೆ ವತಿಯಿಂದ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ಲಕ್ಷ ದೀಪೋತ್ಸವ ಪ್ರಯುಕ್ತ ಈ ಟಮಟೆ, ಡೊಳ್ಳು ಕುಣಿತ, ಅನ್ನದಾನ, ಲಕ್ಷ ದೀಪೋತ್ಸವ, ಸೊ ಇಷ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಇದು ಮುಂದಿನ ದಿನದಲ್ಲೂ ಇದೇ ಥರ ನಡ್ಕೊಂಡು ಹೋಗ್ಲಿ ಅಂತ ಎಲ್ಲರೂ ಆಶಿಸ್ತೀವಿ.
ಎಷ್ಟು ಜನ ಪಾಲ್ಗೊಳ್ಬೋದು ಲಕ್ಷ ದೀಪೋತ್ಸವ?
ಸರ್, ಸುಮಾರು ಒಂದು 3,000 ರಿಂದ 4,000 ಜನ ಬರ್ಬೋದು ಸರ್.
ಬರ್ತಾ ಇದ್ವಿ. ನಮ್ಮ ಸೇನೆಯಲ್ಲಿದ್ದಂಥ ಹಿರೀಕರು ನೋಡಬೇಕು ಅಂದರೆ ಪಕ್ಕದೂರಲ್ಲೆಲ್ಲ ಚಿಕ್ಕ ಚಿಕ್ಕ ಊರಲ್ಲಿ ಮಾಡ್ತಾಯಿದ್ರು. ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ದೊಡ್ಡೂರು, ಹತ್ತೂರಿಗೆ ಬೇಕಾದಂಥ ಊರಲ್ಲಿ ಒಂದೂರಾಗಿತ್ತು. ನಾವು ಮಾಡಬೇಕು ಅಂತ ಇದ್ದಿದ್ದು. ಲಾಸ್ಟ್ ಇಯರ್ ಸ್ವಲ್ಪ ಸಿಂಪಲಾಗಿ ಮಾಡಿದ್ವಿ. ಈ ವರ್ಷ ಊರು ಗ್ರಾಮಸ್ಥರೆಲ್ಲ ಸೇರಿ ಸಪೋರ್ಟ್ ಮಾಡಿದ್ದಾರೆ, ಜೋರಾಗಿ ಮಾಡ್ತಾಯಿದ್ದೀವಿ, ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಕಾಂತಾರ ಗೊಂಬೆ ಬಂದಿದೆ, ಚಂಡೆ ವಾದ್ಯ ಬಂದಿದೆ, ತಮಟೆ ವಾದ್ಯ ಬಂದಿದೆ. ಇಲ್ಲಿಂದ ಮೆರವಣಿಗೆ ಕರ್ಕೊಂಡೋಗಿ ಚಾಮುಂಡಿ ನಗರದಲ್ಲಿ ಲಕ್ಷ ದೀಪೋತ್ಸವ ನಿರ್ವಹಿಸ್ತಾ ಇದ್ದೀವಿ.
ಸೊ ಅನ್ನದಾನ ಎಷ್ಟು ಜನ ಪಾಲ್ಗೊಳ್ಬೋದು?
3,500ರಿಂದ 4,000 ಜನ ಕಂಡ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ.
ಹೇಗೆ ಅನ್ನಿಸ್ತಾ ಇದೆ, 2 ವರ್ಷದಿಂದ ಮಾಡ್ತಾ ಇದ್ರಲ್ಲ?
ಲಾಸ್ಟ್ ಇಯರ್ ಮಳೆ ಬಂದು ಸ್ವಲ್ಪ ತೊಂದರೆ ಆಗಿತ್ತು, ಬಟ್ ಈ ವರ್ಷ ತುಂಬ ಖುಷಿ ಆಗ್ತಾ ಇದೆ. ಬರೀ ಸೇನೆ ಜೊತೆಗೆ ಇಡೀ Kittanahalli ಕೈ ಜೋಡಿಸಿದೆ. ಅಕ್ಕಪಕ್ಕದೂರು ಬೆಟ್ಟಳ್ಳಿ, ಗಿಡ್ಡೇನಹಳ್ಳಿ, ಕಡಿಬ್ಗೆರೆ ಎಲ್ಲ ಗ್ರಾಮಸ್ಥರು ಬಂದು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ ಈ ವರ್ಷ.